Mandya Jamia masjid ವಿವಾದ ಮತ್ತೆ ಮುನ್ನೆಲೆಗೆ ಬಂದಿದೆ. ಮಸೀದಿ ಜಾಗದಲ್ಲಿ ಬರಲಿದೆಯಾ ಆಂಜನೇಯ ಸ್ವಾಮಿ ದೇವಸ್ಥಾನ ಎನ್ನುವಂಥ ಪ್ರಶ್ನೆ ಇದೆ. ದೇವಸ್ಥಾನ ಮರುಸ್ಥಾಪಿಸೋಕೆ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಹಾಗೆಯೇ ಈ ವಿಚಾರಣೆಗೆ ಅಂಗೀಕಾರ ಆಗಿರುವಂಥದ್ದು. ಜುಲೈ ಹನ್ನೊಂದಕ್ಕೆ ವಿಚಾರಣೆಯನ್ನ ನಿಗದಿ ಮಾಡಿದ ಹೈಕೋರ್ಟ್ ಪಿಐಎಲ್ ಅಂಗೀಕರಿಸಿ ಪ್ರತಿವಾದಿಗಳಿಗೆ ಕೋರ್ಟ್ನಿಂದ ನೋಟಿಸ್ ಅನ್ನು ಜಾರಿ ಮಾಡಲಾಗಿದೆ. ಮಸೀದಿ ಜಾಗದಲ್ಲಿ ಮೂಡುಬಾಗಿಲು ಆಂಜನೇಯ ದೇಗುಲ ಇತ್ತು ಎನ್ನುವಂಥ ವಾದ. ಪ್ರಮುಖವಾಗಿ ನೋಡ್ತಾ ಹೋಗೋದಾದ್ರೆ ಮಂಡ್ಯ ಜಾಮಿಯಾ ಮಸೀದಿ ವಿವಾದ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಇಲ್ಲಿ ಕಾರಣ ಅಂತ ಹೇಳಿದ್ರೆ ಮಸೀದಿ ಇರುವಂತ ಜಾಗದಲ್ಲಿ ಹಿಂದೆ ಆಂಜನೇಯ ಸ್ವಾಮಿ ದೇವಾಲಯ ಇತ್ತು ಎನ್ನುವಂತ ವಾದವನ್ನು ಮುಂದಿಟ್ಟಿದ್ದಾರೆ. ಹೀಗಾಗಿ ಇದೇ ವಿಚಾರ ಕೋರ್ಟ್ನಲ್ಲೂ ಕೂಡ ವಿಚಾರಣೆ ಆಗಲಿದೆ. ಆಂಜನೇಯ ಸ್ವಾಮಿ ದೇವಾಲಯ ಪುನರ್ ಪ್ರತಿಷ್ಠಾಪನೆಗೆ ಬಜರಂಗ ದಳ ಪಟ್ಟನ್ನು ಹಿಡಿದಿದೆ. ಮೂಡಬಾಗಿಲು ಆಂಜನೇಯ ದೇವಾಲಯ ಪುನರ್ ಪ್ರತಿಷ್ಠಾಪನೆ ಮಾಡ್ತೀವಿ, ಮಂಡ್ಯದಲ್ಲಿ ಬಜರಂಗ ಸೇನೆ ರಾಜ್ಯಾಧ್ಯಕ್ಷ ಮಂಜುನಾಥ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ನಮಗೆ ಸಿಕ್ಕಿರೋ ಮೊದಲ ಜಯ, ಬಜರಂಗ ಸೇನೆ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಬಜರಂಗ ಸೇನೆ ಎರಡ್ ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ನಲ್ಲಿ ಈ ಅರ್ಜಿಯನ್ನು ಸಲ್ಲಿಸಿದ್ರು. ಇದೀಗ ಅರ್ಜಿಯನ್ನ ಕರ್ನಾಟಕ ಹೈಕೋರ್ಟ್ ಅಂಗೀಕರಿಸಿದೆ. ಮುಖ್ಯ ನ್ಯಾಯಮೂರ್ತಿ ಒಳಗೊಂಡಿರುವಂತಹ ವಿಭಾಗೀಯ ಪೀಠ ಈ ಅರ್ಜಿಯನ್ನು ಅಂಗೀಕರಿಸಿದೆ.
ಒಂದು ಸಂಗತಿ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದರ ವಿರುದ್ಧ ಪರಿವಾರ ಹಾಗೂ ಬಜರಂಗ ಸೇನೆ ಕಳೆದ ಹತ್ತಾರು ವರ್ಷಗಳಿಂದ ನಿರಂತರವಾಗಿ ಒಂದು ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಅದರಿಂದ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ ಗಂಜಾಂ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಘವೇಂದ್ರ, ಜಾಮಿಯಾ ಮಸೀದಿ ವಿವಾದ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಈ ವಿವಾದದ ಹಿನ್ನೆಲೆಯನ್ನ ಹೇಳ್ತಾ ಹೋಗೋದಾದ್ರೆ
ಕುಮಾರ್, ಏನು ಶ್ರೀರಂಗಪಟ್ಟಣದ ವಿವಾದಿತ ಜಾಮಿಯಾ ಮಸೀದಿ ಏನಿತ್ತು, ಆ ಒಂದು ಜಾಮಿಯಾ ಮಸೀದಿ ಈ ಹಿಂದೆ ಅದು ಆ ಹಿಂದೂಗಳ ಆರಾಧ್ಯ ದೇವರಿಂದ ಮೂಡಲಬಾಗಿಲು ಹನುಮನ ದೇಗುಲ ಆಗಿತ್ತು. ಜೊತೆಗೆ ಈಗ ಸದ್ಯಕ್ಕೆ ಏನು ಆ ಒಂದು ಜಾಗದಲ್ಲಿ ಈಗ ಆ ಜಾಮಿಯಾ ಮಸೀದಿ ಇದ್ದು, ಆ ಮಸೀದಿಯಲ್ಲಿ ಈಗ ಮದ್ರಸವನ್ನು ಕೂಡ ಕೂಡ ನಡೆಸ್ತಾ ಇದೆ. ಇದು ಒಂದು ಕಡೆ ಕೇಂದ್ರ ಪುರಾತತ್ವ ಇಲಾಖೆ ಇದರಲ್ಲಿ ಇದು ಕಾನೂನು ಬಾಹಿರ ಅಂತ ಹೇಳಿ ಏನು ಹಿಂದೂ ಸಂಘಟನೆ ಮುಖಂಡರು ಏನು ಬಜರಂಗ ಸೇನೆಯ ರಾಜ್ಯಾಧ್ಯಕ್ಷರಾಗಿರುವ ಮಂಜುನಾಥ್ ಅವರು ಒಂದು ಹೈಕೋರ್ಟ್ಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ರಿಟ್ ಅರ್ಜಿಯನ್ನ ಕೂಡ ಸಲ್ಲಿಸಿದ್ರು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಸ್ಥಳ ಹಿಂದೂಗಳ ದೇವಾಲಯ ಆಗಿತ್ತು, ಅದನ್ನು ಮತ್ತೆ ಬಿಡಿಸ್ಕೊಡ್ಬೇಕು. ಜೊತೆಗೆ ಏನು ಆ ಒಂದು ಸ್ಥಳ ಸ್ಥಳದಲ್ಲಿ ವಿವಾದಿತ ಏನು ಜಾಮಿಯಾ ಮಸೀದಿ ತೆರವುಗೊಳಿಸಿ ಅಲ್ಲಿ ಮತ್ತೆ ಹಿಂದೂಗಳ ದೇವಸ್ಥಾನ ಕಟ್ಟಬೇಕು ಮತ್ತು ಈಗಿರುವ ಸ್ಥಳದಲ್ಲಿ ಇರುವ ಏನು ಜಾಮಿಯಾ ಮಸೀದಿಯಲ್ಲಿ ಮದ್ರಸವನ್ನ ನಡೆಸ್ತಾ ಇದ್ದಾರೆ, ಅದನ್ನ ತೆರವುಗೊಳಿಸಬೇಕು ಅಂತ ಹೇಳಿ ಒಂದು ಅರ್ಜಿಯನ್ನ ಹೈಕೋರ್ಟ್ಗೆ ಸಲ್ಲಿಸಿದ್ರು. ಈ ಅರ್ಜಿಯನ್ನ ಈಗ ಹೈಕೋರ್ಟ್ ಕೂಡ ಪುರಸ್ಕಾರ ಮಾಡಿ ಇದಕ್ಕೆ ಪ್ರತಿವಾದಿಗಳಾಗಿರುವಂತಹ ಏನು ಆ ಜಾಮಿಯಾ ಮಸೀದಿಯ ಒಳಪಡುವಂತ ಪುರಾತತ್ವ ಇಲಾಖೆಯ ನಿರ್ದೇಶಕರು ಸೇರಿದಂತೆ ಮಂಡ್ಯ ಜಿಲ್ಲಾಧಿಕಾರಿ ಹಾಗೂ ಆ ಏನು ಇನ್ನು ಧಾರ್ಮಿಕ ದತ್ತಿ ಇಲಾಖೆಯ ನಿರ್ದೇಶಕರನ್ನ ಈಗ ಹೊಣೆಗಾರರನ್ನು ಮಾಡಿ ಈಗ ಪ್ರತಿವಾದಿಗಳಿಗೆ ನೋಟಿಸ್ ಅನ್ನು ಕೂಡ ಜಾರಿ ಮಾಡಿ ಈಗ ಅದನ್ನ ವಿಚಾರಣೆಯನ್ನು ಕೂಡ ಕೈಗೆತ್ತಿಕೊಂಡಿದೆ.
Okay
ಹೀಗಾಗಿ ಕೂಡ ಈ ಒಂದು ವಿವಾದ ಮತ್ತೆ ಈಗ ಮುನ್ನೆಲೆಗೆ ಬಂದು ಈ ಹೈಕೋರ್ಟ್ ನ ಏನು ನಿರ್ದೇಶನ ಸಿಗುತ್ತೆ, ಯಾಕೆಂದ್ರೆ ಈಗಾಗಲೇ ಕೂಡ ಎರಡು ಪ್ರಕರಣಗಳಲ್ಲಿ ದೆಹಲಿಯ ಜ್ಞಾನವಾಪಿ ಮಸೀದಿ ಮತ್ತು ಇನ್ನೊಂದು ಪ್ರಕರಣದಲ್ಲಿ ಈಗಾಗಲೇ ಕೂಡ ಏನು ಅಲ್ಲಿನ ನ್ಯಾಯಾಲಯಗಳು ಅದನ್ನ ಆ ಒಂದು ವಿವಾದ ಸ್ಥಳವನ್ನ ತೆರವುಗೊಳಿಸಿ ಮತ್ತೆ ಅದನ್ನ ಪುರಾತತ್ವ ಇಲಾಖೆಯಿಂದ ಸಂಶೋಧನೆ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದೆ.
okay
ಅದೇ ರೀತಿ ಕೂಡ ಈಗ ಈ ಒಂದು ವಿವಾದಿತ ಸ್ಥಳದಲ್ಲಿ ಕೂಡ ಮತ್ತೆ ಏನಾದ್ರು ಅರ್ಜಿನ ವಿಚಾರಣೆಗೆ ಎತ್ಕೊಂಡು ಆ ಸ್ಥಳದಲ್ಲಿ ಆ ಪರಿಶ ಪರಿಶೀಲನೆ ಮಾಡಲಿಕ್ಕೆ ಅನುಮತಿ ಕೊಡ್ತಾ ಅನ್ನೋದು ಕೂಡ ಕಾದು ನೋಡಬೇಕಾಗಿರುವಂತದ್ದು. ಹೇಮಕುಮಾರ್.
Thank you Raghavendra ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.